Vijayapura, Kalaburagi ಜಿಲ್ಲೆಗಳ ಒಂದುಗೂಡಿಸುವ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯಗಳ ಗಡಿಯನ್ನ ಸಂಪರ್ಕ ಕೊಂಡಿಯಾಗಿರುವ ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ದೇವಣಗಾವ ಹಾಗೂ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸೊನ್ನಾ ಗ್ರಾಮಗಳ ಮಧ್ಯೆ ನಿರ್ಮಿಸಿರುವ ದೇವಣಗಾವ ಸೇತುವೆ ಅಪಾಯದ ಅಂಚಿನಲ್ಲಿದೆ. ಸೇತುವೆ ಕುಸಿಯುವ ಸಾಧ್ಯತೆ ಇದೆ. ಆದರೂ ಅಧಿಕಾರಿಗಳು ಇತ್ತ ಕಣ್ಣು ತೆರೆಯುತ್ತಿಲ್ಲ. ಔರದ್ ಸದಾಶಿವಗಢ ರಾಜ್ಯ ಹೆದ್ದಾರಿ 34 ಇದಾಗಿದ್ದು, ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕೆಂಬ ಕೂಗು ಅನೇಕ ವರ್ಷಗಳಿಂದ ಈ ಭಾಗದ ಜನರಲ್ಲಿ ಕೇಳಿಬರುತ್ತಿದೆ. ಆದರೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಕಳೆದ 2-3 ವರ್ಷಗಳಿಂದ ದುರಸ್ತಿಯಾಗದೇ ಇರುವುದರಿಂದ ಸೇತುವೆ ಮೇಲ್ಭಾಗದಲ್ಲಿ ಮಳೆಯ ನೀರು ನಿಂತು ದೊಡ್ಡ ದೊಡ್ಡ ಕಂದಕಗಳು ನಿರ್ಮಾಣವಾಗಿವೆ. ಪ್ರತಿನಿತ್ಯ 10ರಿಂದ 20 ಸಾವಿರಕ್ಕೂ ಹೆಚ್ಚು ವಾಹನಗಳು ಈ ಸೇತುವೆಯ ಮೂಲಕ ಸಂಚರಿಸುತ್ತವೆ. ಆದರೆ ದೊಡ್ಡ ಕಂದಕಗಳು ನೀರು ನಿಂತು ಸೇತುವೆಯ ಮೇಲ್ಭಾಗವೂ ಸಂಪೂರ್ಣ ಕಿತ್ತುಕೊಂಡು ಹೋಗಿ ಆಳವಾದ ಗುಂಡಿಗಳು ಬಿದ್ದಿವೆ. ಸೇತುವೆಯು ದೊಡ್ಡ ದೊಡ್ಡ ಕಮಾನುಗಳನ್ನು ಹೊಂದಿದ್ದು, ಆ ಕಮಾನುಗಳ ರೀತಿಯಲ್ಲಿ ಸೇತುವೆ ಮೇಲ್ಭಾಗದಲ್ಲಿ ಹುಬ್ಬು ಮತ್ತು ತಗ್ಗು ನಿರ್ಮಾಣಗೊಂಡಿವೆ.
ಹೋಗ್ಬೇಕಾದ್ರೆ, ಪೇಷಂಟ್ ಒಯ್ಬೇಕಾದ್ರೆ ಇಲ್ಲೇ ಸಾಯಕತ್ತಾವ. ಈಗ ಇಬ್ಬರು ಮೂರು ಮಂದಿ ಇಲ್ಲೇ ಬಿದ್ದು ಕೈಕಾಲು ಮುರ್ಕೊಂಡ್ರು ಯಾರು ಅಧಿಕಾರಿಗಳಿಗೆ ಎಷ್ಟು ಸಲ ಹೇಳಿದ್ರು ಕೇಳ್ಕತ್ತಿಲ್ಲ. ಹೇಳ್ದೆವು ನಾವು, ಎಲ್ಲ ಥರನೂ ಹೇಳ್ದೆವು, ಅಧಿಕಾರಿಗಳ ಮನವಿನೂ ಕೊಟ್ಟಿದ್ದೆವು. ಆಯಿತು, ಸ್ಟ್ರೈಕ್ನು ಒಂದು ಎರಡು ಸತಿ ಮಾಡಿದ್ದೆವು. ಹೇಳಿದ್ರು ಒಟ್ಟ ಕೇಳ್ತಾ ಇಲ್ಲ. ಇಲ್ಲಿ ಜನರಿಗೆ ಸಮಸ್ಯೆ ಆಗ್ಲಿಕತ್ತದ. ಈ ಸೊಲಾಪುರ ಅಕ್ಕಲ್ಕೋಟೆ ಹೋಗ್ಬೇಕಾದ್ರೂ ಇದೇ ರೂಟ್. ಪುಣ್ಯಕ್ಷೇತ್ರ ಗಾಣಗಾಪುರ ಮತ್ತು ಗತ್ತರಿಗೆ ಹೋಗ್ಬೇಕಾದ್ರೂ ಮಹಾರಾಷ್ಟ್ರ ಜನರಿಗೆ ಇದು ಭಾಳ ಅನುಕೂಲ ಆಗುತ್ತೆ. ಆದರೂ ಕೂಡ ಈ ಬ್ರಿಡ್ಜಿನ ಸಮಸ್ಯೆದಿಂದ ಈ ಕಡೆ ಬಸ್ ಕೂಡ ಓಡಾಡ್ತಾ ಇಲ್ಲ. ಶಾಲಾ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ತೊಂದರೆ ಬರ್ತಾ ಇದೆ. ಇದ್ರ ಬಗ್ಗೆ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಸ್ವಲ್ಪ ಎಚ್ಚೆತ್ತುಕೊಳ್ಬೇಕು. ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಂತ ಒಂದು ಭರವಸೆ ಕೊಡ್ತಾ ಇದ್ದೀವಿ.
ಸೇತುವೆಯ ಮೇಲೆ ಸಂಚರಿಸುವ ವಾಹನ ಸವಾರರು ಗುಂಡಿಯನ್ನ ತಪ್ಪಿಸುವುದಕ್ಕಾಗಿ ಸರ್ಕಸ್ ಮಾಡಬೇಕಾದ ಅನಿವಾರ್ಯತೆ ಇದೆ. ಗುಂಡಿಗಳಲ್ಲಿ ಚಕ್ರಗಳು ಸಿಲುಕಿ ಬಿದ್ದು ಅಪಘಾತ ಸಂಭವಿಸಿದ ಅನೇಕ ಉದಾಹರಣೆಗಳು ಇವೆ. ಇದು ಕಳೆದ 3 ವರ್ಷಗಳಿಂದ ಇದೇ ರೀತಿಯಾಗಿ ಅಪಘಾತಕ್ಕೆ ಆಹ್ವಾನ ನೀಡುತ್ತಿದೆ. ಈ ಸೇತುವೆಯ ಮೇಲೆ ನಿತ್ಯ 5ರಿಂದ 6 ಸಾವಿರ ದ್ವಿಚಕ್ರ, ನೂರಾರು ತ್ರಿಚಕ್ರ, ಸಾವಿರಾರು ಕಾರು, ಜೀಪು, 200ಕ್ಕೂ ಹೆಚ್ಚು ಸಾರಿಗೆ ಸಂಸ್ಥೆ ಬಸ್, 50ಕ್ಕೂ ಹೆಚ್ಚು ಶಾಲಾ ವಾಹನಗಳು, 300ಕ್ಕೂ ಹೆಚ್ಚು ಸಣ್ಣ ಮತ್ತು ಬೃಹತ್ ಪ್ರಮಾಣದ ಲಾರಿಗಳು ಈ ಸೇತುವೆ ಮೂಲಕ ಸಂಚರಿಸುತ್ತವೆ. ಒಂದು ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ದೊಡ್ಡ ಮಟ್ಟದ ಅಪಾಯ ಆಗುವ ಮುಂಚೆ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ. ಒಂದು ವೇಳೆ ರಿಪೇರಿ ಮಾಡಲು ಆಗದೇ ಇದ್ದರೆ ಇರಲಿ, ಕನಿಷ್ಠ ಪಕ್ಷ ಗುಂಡಿಗಳನ್ನ ಮುಚ್ಚುವುದು ಆಗುವುದಿಲ್ಲವೇ ಎನ್ನುತ್ತಾರೆ ಸಾರ್ವಜನಿಕರು.
भारत माता की, बोलो भारत माता की. ಇಂದು ದೇವಣಗಾಂವ್ ಗ್ರಾಮದಿಂದ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಕ್ಕಂಥ ಒಂದು ಸಂದರ್ಭ.
2023, 24 ಮತ್ತು 25ನೇ ಸಾಲಿನ 3 ವರ್ಷಗಳ ಸತತವಾಗಿ ಒಂದು ಸದಾಶಿವ ಅವಗಡ ರಾಜ್ಯ ಹೆದ್ದಾರಿಯನ್ನು ಪೂರ ಸಂಪೂರ್ಣವಾಗಿ ಹಾಳಾಗಿದ್ದು, ಅದರ ಜೊತೆಗೆ ಮೇಲಾಗಿ ವಿಜಯಪುರ ಮತ್ತು ಕಲಬುರಗಿಯ ಒಂದು ಎರಡೂ ಜಿಲ್ಲೆಗಳ ಮೇನ ಕೊಂಡಿಯಾಗಿರ್ತಕ್ಕಂಥ ಭೀಮಾ ನದಿಯ ಸೇತುವೆಯನ್ನು ಸಂಪೂರ್ಣವಾಗಿ ಹಾಳಾಗಿದ್ದು, ಇದರ ಬಗ್ಗೆ 23, 24, 25ನೇ ಸಾಲಿನಲ್ಲಿ ಮೇಲಾಧಿಕಾರಿಗಳ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಸಿಸ್ಟೆಂಟ್ ಕಮಿಷನರ್ಗೆ ಮತ್ತು ಜಿಲ್ಲಾ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಸಾಹೇಬರಿಗೆ ಕೂಡ ಮಾನ್ಯ ಶಾಸಕರ ಗಮನಕ್ಕೆ ತಂದ್ರೂ ಕೂಡ ಇಲ್ಲಿಯವರೆಗೆ ನಾವು ಹಲವಾರು ಬಾರಿ ಕೂಡ ಒಂದು PWD ಅಧಿಕಾರಿಗಳಿಗೆ ಕರೆಸಿ ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ಆದಂಥ ರೆಸ್ಪಾನ್ಸ್ ಕೊಡಲಾಗ್ಯಾರ, ಕಿಮ್ಮತ್ತು ಕೊಡ್ತಾ ಇಲ್ಲ. ಈ ಸಲ ನಾವು ಹೋರಾಟಕ್ಕೆ ಇಳಿದೇವಪ್ಪ ಅಂದ್ರೆ ನಾವು ಇವತ್ತು ಈ ಒಂದು CC road ಆಗುವವರೆಗೂ ಕೂಡ ನಾವು ಒಂದು ಹೋರಾಟವನ್ನು ನಿಲ್ಲಿಸಲ್ಲ ಅಂತಕ್ಕಂಥ ಈ ಮುಖಾಂತರವಾಗಿ ತಮಗೆ ತಿಳಿಸ್ತಾ ಇದ್ದೀವಿ. ಅದರ ಜೊತೆಗೆ ಸೇತುವೆ ಆಗುವವರೆಗೆ ತನಕ ನಾವು ಹೋರಾಟವನ್ನು ನಿಲ್ಲಿಸಲ್ಲ. ಇದೇ ಹಿಂದಿನ ಪಕ್ಕದಲ್ಲಿ ಹಾಸನದಲ್ಲಿ ಕೂಡ ಇದೇ ಒಂದು ಘಟನೆಯನ್ನು ನಡೆದು ಹೋಗಿದೆ. ಹಳೆಯ ಸೇತುವೆ ಇದ್ದು ಬಿದ್ದು ಕೂಡ ಎಷ್ಟೋ ಹಾನಿಗಳಾಗಿದ್ದಾವೆ. ಆ ರೀತಿ ಹಾನಿ ಆಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆ ಕೂಡ ಈಗ ಸರ್ಕಾರಕ್ಕೆ ಕೂಡ ಕೊಟ್ಟಿದ್ರು ಕೂಡ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ದಯಮಾಡಿ ತಾವೆಲ್ಲ ಈ ಒಂದು TV ಮುಖಾಂತರ, ಮಾಧ್ಯಮದ ಮುಖಾಂತರವಾಗಿ, ಪತ್ರಿಕೆ ಮಾಧ್ಯಮ ಮುಖಾಂತರವಾಗಿ ಇವತ್ತು ನಾವು ತಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀವಿ, ಅಂದ್ರೆ ಮುನ್ನೆಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಈ ಸೇತುವೆದ ಕಡೆ ಒಂದು ವಾರದ ಒಳಗೆ ನೀವು ಗಮನ ಹರಿಸದೇ ಇದ್ದರೆ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹೋರಾಟದ ಸ್ವರೂಪವನ್ನು ಕೂಡ ನಾವು ತಯಾರಿಯಲ್ಲಿದ್ದೇವೆ ಅಂತಕ್ಕಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.